ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಎಂಟ್ರಿ ಕೊಟ್ಟು ಹಲವು ಕಡೆಗಳಲ್ಲಿ ಶೋಧ ಕಾರ್ಯ ನಡೆಸಿದೆ. ಬೆಳಗ್ಗೆ 7 ಗಂಟೆಗೆ ಮಾಜಿ ಸಚಿವ ನಾಗೇಂದ್ರ ಅವರ ನಿವಾಸಕ್ಕೆ ಇಡಿ ಎಂಟ್ರಿ ಕೊಡ್ತು. ಡಾಲರ್ಸ್ ಕಾಲೋನಿಯಲ್ಲಿ ನಾಗೇಂದ್ರಗೆ ಸೇರಿದ 2 ಮನೆ ಇದೆ. ಮೊದಲ ಮನೆಯಲ್ಲಿ ನಾಗೇಂದ್ರ ಇರಲಿಲ್ಲ. ನಂತರ ಎರಡನೇ ಮನೆ ಬಳಿ ಬರ್ತಾರೆ ಇಡಿ ಅಧಿಕಾರಿಗಳು. ರಾಮ್ಕಿ ಉತ್ಸವ ಅಪಾರ್ಟ್ಮೆಂಟ್ನಲ್ಲಿರುವಂತಹ ಮನೆಗೆ ಇಡಿ ಎಂಟ್ರಿ ವೇಳೆ ಇನ್ನೂ ಕೂಡ ನಿದ್ರೆಯಲ್ಲಿದ್ರು ನಾಗೇಂದ್ರ. ಬಾಗಿಲು ಬಡಿತಾ ಇದ್ದಂತೆ, ಇಡಿ ಎಂಟ್ರಿ ಕೊಡ್ತಾ ಇದ್ದಂತೆ ನಾಗೇಂದ್ರ ಶಾಕ್ ಒಳಗಾಗ್ತಾರೆ. ನಿದ್ದೆಯ ಮಂಪರ್ನಲ್ಲಿದ್ದವರಿಗೆ ನಾವು ಇಡಿ ಅಧಿಕಾರಿಗಳು ಬಂದಿದ್ದೀವಿ ಶೋಧ ಕಾರ್ಯವನ್ನ ನಡೆಸೋದಕ್ಕೆ ಅಂದಾಗ ತೀವ್ರ ಶಾಕ್. ನಿನ್ನೆಯಷ್ಟೇ ಎಸ್ಐಟಿಯ ವಿಚಾರಣೆಯನ್ನು ಎದುರಿಸಿ ಬಂದಿದ್ರು ನಾಗೇಂದ್ರ. ಇವತ್ತು ಕೂಡ ವಿಚಾರಣೆಗೆ ಹೋಗೋರಿದ್ರು. ಆದ್ರೆ ಅಷ್ಟರಲ್ಲೇ ಇಡಿ ಶಾಕ್ ಕೊಟ್ಟಿದೆ. ನಾಗೇಂದ್ರ ಅವರ ನಿವಾಸದ ದೃಶ್ಯಗಳನ್ನ ನಾವು ಸ್ಕ್ರೀನ್ನ ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀವಿ. ಅಧಿಕಾರಿಗಳ ಎಂಟ್ರಿ ಕೊಟ್ಟಂತದ್ದು, ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂತಹ ದೃಶ್ಯ. ಮೊದಲನೇ ದೃಶ್ಯ ನಾವು ನೋಡ್ತಾ ಇರೋದು. ಎರಡನೇ ದೃಶ್ಯ ಈಗಲೂ ಕೂಡ ಅಲ್ಲಿ ಶೋಧ ಕಾರ್ಯ ನಡೀತಾ ಇದೆ ಒಳಗಡೆ. ರಾಮ್ಕಿ ಉತ್ಸವ್ ಅಪಾರ್ಟ್ಮೆಂಟ್ನಲ್ಲಿ ಫ್ಲಾಟ್ ನಂಬರ್ 302ರಲ್ಲಿ ಮಾಜಿ ಸಚಿವ ನಾಗೇಂದ್ರ ಅವರಿರೋದು. ಬೆಂಗಳೂರಷ್ಟೇ ಅಲ್ಲ, ಅವರ ಬಳ್ಳಾರಿಯ ನಿವಾಸದಲ್ಲೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ನಾಗೇಂದ್ರ ಡಾಲರ್ಸ್ ಕಾಲೋನಿಯ ರಾಮ್ಕಿ ಉತ್ಸವ್ ಅಪಾರ್ಟ್ಮೆಂಟ್ನ ಫ್ಲಾಟ್ನಲ್ಲೇ ಇದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇದ್ರು ನಮ್ಮ ರಿಪೋರ್ಟರ್ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ತಾವು ವಿವರಿಸ್ತಾ ಇದ್ರಿ ಯಾವ ರೀತಿಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ ಅಂತ. ಒಟ್ಟು 2 ನಿವಾಸ ಬೆಂಗಳೂರಿನಲ್ಲಿ ನಾಗೇಂದ್ರ ಅವರಿಗೆ ಸೇರಿದ್ದಿರೋದು. ಆ ಇನ್ನೊಂದು ನಿವಾಸದಲ್ಲೂ ಕೂಡ ಈಗ ಶೋಧ ಕಾರ್ಯಗಳು ನಡೀತಾ ಇದೆಯಾ ಅಥವಾ ಇವರಿರುವಂತಹ ನಿವಾಸದಲ್ಲಿ ಮಾತ್ರ ಶೋಧವನ್ನ ನಡೆಸಲಾಗ್ತಾ ಇದೆಯಾ? ಈ ಶೋಧದ ಬಗ್ಗೆ ಡೀಟೇಲ್ಸ್ಗಳು ಏನೇನು ಲಭ್ಯ ಆಗ್ತಾ ಇದೆ?
ಖಂಡಿತ ಪ್ರತಿಮಾ, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ನಾಗೇಂದ್ರ ಅವರನ್ನ ತೀವ್ರ ವಿಚಾರಣೆಗೆ ಇಡಿ ಅಧಿಕಾರಿಗಳು ಒಳಪಡಿಸಿದ್ದಾರೆ. ಮುಖ್ಯವಾಗಿ ರಾಜ್ಯಾದ್ಯಂತ ಸದ್ದು ಮಾಡಿದಂಥ ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಅವರ ಪಾತ್ರ ಪ್ರಮುಖವಾಗಿರ್ತಕ್ಕಂಥದ್ದು. ಇಡಿ ಅಧಿಕಾರಿಗಳು ಜೈಲಿಗೆ ಹೋಗಿ ಸಂದರ್ಭದಲ್ಲಿ ಆರೋಪಿಗಳನ್ನ ವಿಚಾರಣೆ ಮಾಡ್ತಾರೆ. ಪದ್ಮನಾಭ ಮತ್ತೆ ಪರಶುರಾಮನ್ನ ವಿಚಾರಣೆ ಮಾಡ್ಕೊಂಡ್ ಬಂದ ನಂತರ ಈ ಸಿಬಿಐನಲ್ಲಿ ಕೇಸ್ ಆದ ನಂತರ ಇಡಿ ಅಧಿಕಾರಿಗಳು ಇವತ್ತು ದಾಳಿ ನಡೆಸಿದ್ದಾರೆ. 18 ಕಡೆ ದಾಳಿ ನಡೆಸಿದ ಸಂದರ್ಭದಲ್ಲಿ ಸಾಕಷ್ಟು ಮಹತ್ವದ ದಾಖಲೆಗಳು ಸಹ ಲಭ್ಯ ಆಗಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಡಾಲರ್ಸ್ ಕಾಲೋನಿಯಲ್ಲಿರ್ತಕ್ಕಂಥ ರಾಮ್ಕಿ ಅಪಾರ್ಟ್ಮೆಂಟ್ ಮೇಲೆ 7:05 ಬರ್ತಾರೆ. ಆ ಸಂದರ್ಭದಲ್ಲಿ ಒಂದು ಮೊದಲು ಅಪಾರ್ಟ್ಮೆಂಟ್ನೇ ದಾಳಿ ನಡೆಸ್ತಾರೆ. ಈ ರಸ್ತೆ ಏನಿದೆ, ಆ ರಸ್ತೆ ಏನಿರ್ತಕ್ಕಂಥದ್ದು ಡಾಲರ್ಸ್ ಕಾಲೋನಿಯ ನ್ಯೂ ಬಿಎಲ್ ರಸ್ತೆ ರೋಡ್ಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಇದು. ಇಲ್ಲಿ ಈ ರೋಡ್ನಲ್ಲಿರ್ತಕ್ಕಂಥ ಅಪಾರ್ಟ್ಮೆಂಟ್ ಏನಿದೆ ಅಲ್ಲೊಂದು ಅಪಾರ್ಟ್ಮೆಂಟ್ ಇರ್ತಕ್ಕಂಥದ್ದು. ಇಲ್ಲಿ ಮತ್ತೆ ರಾಮ್ಕಿ ಉತ್ಸವ್ ಅಪಾರ್ಟ್ಮೆಂಟ್ ಏನಿದೆ, ಈ ಅಪಾರ್ಟ್ಮೆಂಟ್ನ ರಾಮ್ಕಿ ಅಂತ ಏನು ಬರೆದಿದ್ದಾರೆ ಆ ಫ್ಲಾಟ್ನಲ್ಲೇ ಸಹ ಇರ್ತಕ್ಕಂಥದ್ದು ನಾಗೇಂದ್ರ ಅವರ ಫ್ಲಾಟು 302 ಫ್ಲಾಟ್ ಏನಿದೆ ಅಲ್ಲಿ ಕುಟುಂಬ ಸಮೇತ 2-3 ವರ್ಷದಿಂದ ಸಹ ವಾಸವಾಗಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಈ ಫ್ಲಾಟ್ನಲ್ಲಿ ನಾಗೇಂದ್ರ ಅವರು ಇರ್ತಾರೆ. 7:05 ಹೋಗಿ ಡೋರ್ ಬಡಿತಾರೆ. ಆದರೆ ಹಲವು ಒಂದು 10 ನಿಮಿಷಗಳ ಕಾಲ ಡೋರನ್ನು ಓಪನ್ ಮಾಡೋದಿಲ್ಲ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ನಂತರ ಕೆಲಸದವರು ಬಂದು ಓಪನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾಗೇಂದ್ರ ಅವರು ನಿದ್ದೆಯಲ್ಲೇ ಇದ್ರು ಅನ್ನೋದು ಮಾಹಿತಿ ಸಿಗುತ್ತೆ. ನಂತರ ಡೋರ್ ಓಪನ್ ಆದ ತಕ್ಷಣ ಏಕಾಏಕಿ ಒಳಗಡೆ ಹೋದಂತಹ ಇಡಿ ಅಧಿಕಾರಿಗಳು ನಾಗೇಂದ್ರ ಅವರಿಗೆ ನೋಟಿಸ್ ಕೊಡ್ತಾರೆ ಮತ್ತು ಸರ್ಚ್ ವಾರಂಟನ್ನು ಕೊಡ್ತಾರೆ. ನಂತರ ಅವರಿಗೆ ತಿಳಿಸಿ ಅವರ ಮೊಬೈಲನ್ನು ವಶಕ್ಕೆ ಪಡ್ತಾರೆ. ನಂತರ ರಾಮ್ಕಿ ಉತ್ಸವ್ ಅಪಾರ್ಟ್ಮೆಂಟ್ ಏನಿದೆ, ಆ ಉತ್ಸವ್ ಅಪಾರ್ಟ್ಮೆಂಟ್ನ ಸೆಕೆಂಡ್ ಫ್ಲೋರ್ನ 302 ಫ್ಲಾಟ್ ಏನಿದೆ ಅದರಲ್ಲೇ ಸಹ ನಾಗೇಂದ್ರ ಅವರು ಇರ್ತಕ್ಕಂಥದ್ದು. ಹೀಗಾಗಿ ಅವರನ್ನು ತೀವ್ರ ವಿಚಾರಣೆಗೊಳಪಡಿಸಿರ್ತಕ್ಕಂಥದ್ದು. ವಾಲ್ಮೀಕಿ ನಿಗಮಕ್ಕೆ ಆರೋಪಿಗಳಿಗೆ ಮತ್ತು ನೆಕ್ಕುಂಟಿ ನಾಗರಾಜ್ಗೆ ಏನು ಸಂಬಂಧ, ದಾಖಲೆಗಳೇನಿದಾವೆ ಮತ್ತು ಬ್ಯಾಂಕ್ ಅಧಿಕಾರಿ, ಯೂನಿಯನ್ ಬ್ಯಾಂಕ್ ಅಧಿಕಾರಿಗಳು ಸಹ ಆ ಮಾಹಿತಿ ಕೊಟ್ಟಿದ್ರು. ಇಲ್ಲಿ ನಮ್ಮ ಬ್ಯಾಂಕ್ನಲ್ಲಿ ಫ್ರಾಡ್ ಆಗಿದೆ ಅನ್ನೋದು.
Right Kiran,
ವಸಂತ ನಗರದಲ್ಲಿರ್ತಕ್ಕಂಥ ಏನು ಬ್ಯಾಂಕ್ ಅಕೌಂಟ್ ಇತ್ತು ಅದನ್ನು MG ರೋಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಹೀಗಾಗಿ ಏನಕ್ಕೆ ಟ್ರಾನ್ಸ್ಫರ್ ಆಯಿತು, ನಿಗಮದಲ್ಲಿ ಎಷ್ಟು ವರ್ಷದಿಂದ ನಿಮಗೆ ಇಡ್ತಾ ಇತ್ತು, ಯಾರೆಲ್ಲ ಅಧಿಕಾರಿಗಳಿದ್ರು, ಯಾವ ರೀತಿ ಒತ್ತಡ ಹಾಕಿದ್ರಿ, ಹಣವನ್ನು ಹೈದರಾಬಾದ್ ಬ್ಯಾಂಕಿಗೆ ಹೇಗೆ ಟ್ರಾನ್ಸಾಕ್ಷನ್ ಮಾಡಿದ್ರಿ, ಸಂಪೂರ್ಣವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇರ್ತಕ್ಕಂಥದ್ದು.
right,
Pratima.
thank you so much Kiran ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.